ಲಕ್ಷಾಂತರ ಜನ ಸೇರತ್ರಿ ಈ ಚಳವಳಿಗೆ ಧಕ್ಕೆ ಬರ್ತಕ್ಕಂತ ಕೆಲಸ ಯಾರು ಮಾಡ್ಬಾರ್ದು ಇವತ್ತಾರೇನ ವಿರು ಇನ್ನು ಮುಂದೆ ಅವರು ಹಾಸ್ಪಿಟ್ಲ್ ಹೋಯ್ತಕ್ಕಂಥ ಕಾರ್ಯಕ್ರಮ ನೋಡಿದ ಇನ್ನು ಯಾವ ಅಂತ ಘಟನೆ ಮಾಡ್ರೆ ನಮ್ಮ ಸಂಘಟನೆಗೆ ಸಂಬಂಧ ಇಲ್ಲ ನಾನು ಕೇರಾಗಿ ಹೇಳದ್ನೋ ಇದು ಕೂಡ ವಾಸ ಬರ್ತಾ ಇದೆ ಈಗ ಕಾರ್ಖಾನೆ ಮಾಲೀಕರು ಎಚ್ಚೆತ್ತು ರೈತರು ಸಾಯ್ತಾ ಇದ್ದಾರು ರೈತರಿಗೆ ತೊಂದರೆ ಕೊಡಕ್ ಹೋಗಬಾರ నవేను బా రేట్ కళిరూరు రూపాయ రేట్ చటవికూరు రూపాయ సంబంధి వ్యవహారీ కార్ఖా మాలికరు నమ్మ కొంద్రీ దయవిట్ ఈ ఆక్రోశ నన్న కంట్రోల్ కూడా మీర్తాయి నమ్మ గురు కంట్రోల్ మీర్తాయి కార్డప అంత బ నిగదీ మార్ణ ನಾವೆಲ್ಲ ನಿಮಗೆ ಮತದಾನ ಮಾಡಿದೀವಿ ಅಧಿಕಾರ ಕೊಟ್ಟಿದ್ದೇವೆ ಜಿಲ್ಲಾ ಉಸ್ತುವಾರಿ ಈ ಜಿಲ್ಲೆ ಒಳಗ್ರಿ ಹೋಗ್ಬೇಡ್ರಿ ನಾವೇನು ಅನ್ಯಾಯ ಮಾಡಿಲ್ಲ ಶ್ರಮ ರಕ್ತ ಗೌರವ ಸುರಿಸಿ ಕಪ್ಪು ಒಂದು ವರ್ಷ ಬೆಳೆದು ವರ್ಷಕ್ಕೆ ಒಂದ ಬೆಳೆ ಐತಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಮ ಬೆಲೆ ಈಗಾಗಲೇ ನೂರು ರೂಪಾಯಿ ಕಟ್ತೀರಿ ನೂರು ರೂಪಾಯಿ ವ್ಯವಹಾರ ದಯವಿಟ್ಟು ಎಲ್ಲರಿಗೂ ವಾರ್ನಿಂಗ್ ಮಾಡ್ತೀವಿ ಯಾರು ಅನಾಹುತ ಘಟನೆ ಅದು ನಮ್ಮ ಸಂಘಟನೆ ತತ್ವ ಸಿದ್ಧಾಂತ ಅಲ್ಲ ನೀವೇ ಇಷ್ಟ ತೋದ್ರ ಬೆಲೆ ಸಿಗ್ತದೆ ತಲೆಗಿಂತ ಲಕ್ಷ ಸೇರಿದ್ರಿ ನಾಳೆ ಬೇಕಾದ್ರೂ ಹತ್ತು ಲಕ್ಷ ಮಂದಿ ಸೇರುನು ಬೆಲೆ ತಗೋಳಿಕ್ ಸಾಧ್ಯ ಪಾಪ ವಕೀಲ್ರ ಪುಣ್ಯಾತ್ಮರ ಜಿಲ್ಲೆಗೆ ಇರ್ತಕ್ಕಂಥ ವಕೀಲ್ರ ಹೈಕೋರ್ಟ್ ಮಾಡಿ ನಿಮ್ ಸಂಬಂಧ ಅಲ್ಲೋ ರಾಜ್ಯ ತಗೊಂಡ್ರೆ ಇವತ್ತು ನಾನು ಜವಾಬ್ದಾರಿ ವ್ಯಕ್ತ ರಾಜ್ಯಾಧ್ಯಕ್ಷ ರಾಜ್ಯ ಗೌರವಾಧ್ಯಕ್ಷ ನಮ್ಮ ಸನ್ಯಾಸಿಗೆ ಹೋದಾರ ನಮ್ ದೇವರ ದೇವ್ರ ಸಾಕ್ಷಾತ್ ದೇವರ ನಮ್ಮ ಜೊತೆ ಇದ್ದಾಗ ನೀವ್ ಯಾರು ಹೆದರು ಬೇಕಾಗಿಲ್ಲ ಕಾರ್ಖಾನೆ ಮಾಲೀಕರಿಗೆ ಹೆದರತ್ತಿಲ್ಲ ನೀವ್ಯಾ ಕಿಸಾ ತಗೋತರು ಬೆಲೆ ನಿಗದಿ ಅವ್ರ ಮನದಿ ಅವ್ರು ಮಾಡ್ತಾರ ಅವ್ರೇನು ಡಬಲ್ ತ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೋತವು ಒಂದ್ ಮೂರುವರೆ ವರ್ಷ ಸಾವಿರ ಬಿಲ್ ಕೊಡ ಅವ್ರಿಗೆ ಕೊಡ್ತಾರ ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಂದರ ಅವ್ರ ಜೊತೆ ಎಲ್ಲ ಒಡ್ನಾಟಿರ್ತಕ್ಕಂಥವ್ರು ಅದರ ಸಹ ದಯವಿಟ್ಟ ಹೋಗ್ರಿ ಇಲ್ಲಿ ಗಲಾಟೆ ಒಳಗ ಅದ್ ತೊಂದರೆ ಆಕತಿರ್ತಾವ ಒಂದ್ ಎರಡ್ ಮೂರ್ ತಾಸು ಕೂತ್ ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ದಯವಿಟ್ಟು ಯಾಕ್ರೆ ಇಲ್ಲಿ ಕರ್ದ ಗಲಾಟೆ ಆಗ್ತೈತೆ ಪೋಣ್ಯಾಗ ಮಾತಾಡೋದು ತೊಂದರೆ ಆಗ್ತೈತಿ ಅವರ ನಮ್ಮ ಎಂ ಪಿ ಅವ್ರದ ಯಾಕಂದ್ರ ದಯವಿಟ್ಟ ಶಾಂತರ ಕೂಡ ಯಾರು ನಿಮಗೆ ಹೇಳತ್ತನ ಬೇಕಾದ್ರೆ ಹಿಂದಿನ ನಿಲ್ಕ ಜಾಗತಿ ಉಸಿರಾಡ್ಸಕ್ ಅಲ್ಲಿ ಹೋಗ್ತಾ ಇರಿ ನೀವ್ ಯಾರು ದಯವಿಟ್ಟು ಅವ್ರ ಜೊತೆ ಅದನ್ನ ಪೈಸೆನ್ ತಗೊಂಡವ್ರ ಜೊತೆ ಒಂದು ಐವತ್ತು ಜನ ನಮ್ ರೈತರು ಹೋಗಿ ಅವ್ರ ರಕ್ಷಣೆ ಮಾಡ್ತಕ್ಕಂತ ಚಟುವಟಿಕೆ ಮಾಡಬೇಕು ಪೊಲೀಸ್ ಇಲಾಖೆ ಕೂಡ ಅಲ್ಲಿ ಹೋಗ್ಬೇಕು ಪೊಲೀಸ್ ಇಲಾಖೆ ಕೂಡ ವಿನಂತಿ ಏನ್ ಮಾಡ್ತಾ ಇದೀನಿ ಜಿಲ್ಲೆ ವ್ಯಾಪಿ ಚಳವಳಿ ರಸ್ತೆಗೆ ಬಂದರು ಬರೀ ನಮ್ಮ ಸಾರ್ವಜನಿಕರಿಗೆ ಎಷ್ಟ ಪ್ರಾಬ್ಲಮ್ ಆಗತ್ತೈತಿ ಪ್ರಭಾಕರ್ ಕೋರೆ ಅವ್ರಿ ಕತ್ತಿ ಅವ್ರಿ ಸತೀಶ್ ಜಾರಕಿಹೊಳಿ ಅವ್ರಿ ಲಕ್ಷ್ಮಿ ಅಪ್ಪಳಕರ್ ತಾಯಿ ನಿಮ್ಮ ಸಹಕಾರ ಇವತ್ತು ರೈತರ ಗೋರಿ ಮೇಲೆ ಆಗಬಾರ್ದು ಕಪ್ಪು ಬೆಳೆಗಾರರ ರಕ್ಷಣೆಗಾಗಿ ಆಗ್ಬೇಕು ರೈತರ ಕೊಂದು ನೀವು ಬದುಕ್ರೆ ನಿಮಗ್ ಮರ್ಯಾದಿಲ್ಲ ಈ ಅಧಿಕಾರಕ್ಕೂ ಮರ್ಯಾದಿಲ್ಲ ಅದಕ್ಕೂ ಮರ್ಯಾದಿಲ್ಲ ಅನ್ನೋದನ್ನ ತಮಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಸಾಯಂಕಾಲ ಒಳಗಾಗಿ ಜಗದೀಶ್ ಶೆಟ್ಟರ್ ಸಾಹೇಬರು ಎಂ ಪಿ ಅವರು ಇಲ್ಲೇ ಬಂದರು ಅವ್ರ ಜೊತೆ ಮಾಡಿ ಬಿಲ್ ಘೋಷಣೆ ಮಾಡಿಕೊಂಡ ಅವರ ನಾವ ನೀವು ಎಲ್ಲರೂ ಕೂಡ ಖುಷಿಯಾಗಿ ಇವತ್ತು ಮನಿಗ್ ಹೋಗಿ ನಾಳೆ ಬೆಳಿಗ್ಗೆ ಕಾರ್ಖಾನೆ ಚಾಲೂ ಆಗ್ಬೇಕಾಗಿದೆ ಅದು ಕೂಡ ಗೊತ್ತೆ ಕಾರ್ಖಾನೆ ಚಾಲು ಮಾಡಬಾರ್ದು ಅಂತೇಳಿ ಕೂಡ ಸರ್ ಯಾರು ಹೋರಾಟ ಮಾಡತ್ತಿಲ್ಲ ಏಳೆಂಟು ವರ್ಷ ಇದ್ರೆ ಮೋಸ ಮಾಡಿರಿ ವರ್ಷ ನೂರು ನೂರು ಕೊಟ್ಟರು ಇವತ್ತು ಹೋರಾಟ ಮಾಡೋ ಅವಶ್ಯಕತೆ ಬರ್ತಿರಿ ಕಿಲ್ಲಾ ಐದು ರೂಪಾಯಿ ಕೂಡ ಹಾಕಿಲ್ಲ ರೀ ಇವನ್ನ ರೇಟ್ ಹೆಚ್ಚಾಗಿದ್ದು ಬರ್ತಿಲ್ರಿ ಗೊಬ್ಬರ ನಿನ್ನೆಲ್ಲ ಮಣ್ಣೆ ಎಷ್ಟೆಂಟು ಮುನ್ನೂರು ಮುನ್ನೂರು ರೂಪಾಯಿ ರೇಟ್ ಜಾಸ್ತಿ ಆದವು ರೀ ರಾಜ್ಯದಾಗ ಪುಣ್ಯಕ್ಕಿದೊಂದು ಕಬ್ಬು ಬಿಟ್ರೆ ಬೇರೆ ಯಾವೂ ಬೆಳೆ ಉಳಿದಿಲ್ಲ ಆ ಪುಣ್ಯಾತ್ಮ ರಾಜ್ಯದ ಮುಖ್ಯಮಂತ್ರಿ ಪರಿಹಾರ ಕೂಡ ಕೊಟ್ಟಿಲ್ಲ ಎಲ್ಲದ್ರಲ್ಲಿರೋ ಸಂಕಷ್ಟದಾಗ ಅದು ಏನೋ ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿ ಲಾಭ ಮಾಡಿದ್ರು ಹತ್ರ ನಮ್ಮ ಮಕ್ಕಳ ಕುಟುಂಬ ನೋಡ್ಕೋಬಹುದ್ರೆ ಭಿಕ್ಷಾ ಅಲ್ಪ ಕಾರ್ಖಾನೆ ಒಳಗೆ ಬೈ ಪ್ರಾಡಕ್ಟ್ ನೂರಾರು ಉತ್ಪಾದನೆ ಮಾಡ್ತಿರ ಒಬ್ಬರ ಕಾರ್ಖಾನೆ ಮಾಲೀಕ ನಾವೆಲ್ಲ ಅರ್ಧ ಗಂಟೆಗೆ ಒಬ್ಬ ರೈತರ ಆತ್ಮಹತ್ಯೆ ಮಾಡ್ಕೋತು ದಯವಿಟ್ಟ ಕಾರ್ಖಾನೆ ಮಾಲೀಕರಲ್ಲಿ ಎಚ್ಚರಿಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದ್ರಲ್ಲಿ ಗಮನ ಕೊಡಬೇಕು ತಾವ್ ಯಾಕೆ ಹಗುರವಾಗಿ ನಮ್ಮ ನೋಡ್ತಾ ಇದ್ರೆ ನಮಗ್ ಗೊತ್ತಾಗ್ತಾ ಇಲ್ಲ ನನ್ನ ಪ್ರತಿನಿತ್ಯ ಬಂದಾಗಿದ್ರ ಜಿಲ್ಲಾ ಉಸ್ತುವಾರಿ ಬರ್ಬೇಕು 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 ದಿಲ್ಲಿ ಹೋಗುವ ದಯವಿಟ್ಟು ದಿಲ್ಲಿಗೆ ಹೋಗ್ಲಿ ಅಮೇರಿಕ ಹೋಗ್ಲಿ ಅವರ ಈ ಯಾರು ಸಾಕಷ್ಟು ಪ್ರತಿನಿಧಿಗಳು ಕಾರ್ಖಾನೆ ಮಾಲೀಕರ ಕರೆಸಿ ಇಲ್ಲ ಜಿಲ್ಲಾಧಿಕಾರಿ ಅವರು ಕರೆಸಿ ಮಾಡಿ ಬಂದಿಲ್ಲ ಜಿಲ್ಲಾಧಿಕಾರಿ ಈಗ ನೂರು ರೂಪಾಯಿ ಬಂದರು ಇನ್ನ ಎರಡ್ನೂರು ರೂಪಾಯಿ ಸಂಬಂಧ ಜಗಳ ನಮ್ಮ ಎಂ ಪಿ ಅವರದರು ಈಗ ಬರ್ಲಿ ಚರ್ಚೆ ಮಾಡ್ಲಿ ಯಾಕಂದ್ರ ಇದು ಉಡಾಪಿತನವನ್ನ ಕಾರ್ಖಾನೆ ಮಾಲೀಕರು ಬಿಡ್ರಿ ಇಲ್ಲ ಅಂದ್ರ ಯುವತ್ತೇನಾರ ಬರ್ಲಿಲ್ಲ ಅಂದ್ರ ನಾವು ನಿಮ್ ಮನೆಗೆ ಅಲಗೀತು ಅಂಬರ್ತು ಗುಡು ಮಕ್ಕಳ ಹೋಗೋದು ಯಾಕಂದ್ರ ನಾವು ನಿಮ್ಗ ಕಬ್ ಕಳ್ಸು ನಾವು ನಾವದು ನೀವು ಬೆಳ್ದಿಲ್ಲ ಕಬ್ಬು ನಮ್ಮದೈತಲ್ಲ ಅದಕ್ಕಾಗಿ ದಯವಿಟ್ಟ ಎಲ್ಲಾ ಕಾರ್ಖಾನೆ ಮಾಲೀಕರು ಇವತ್ತೊಬ್ಬ ರೈತಲಿ ಪೈಸೆನ್ ತಗೊಂಡ ಆ ಕುಟುಂಬದ ಗತಿ ಏನು ಇವತ್ತು ಪುಣ್ಯಕ್ಕ ದೇವರಲ್ಲಿ ಬೇಡ್ಕೊತು ಆ ಕುಟುಂಬ ಅವ್ಗೇನು ಆಗಬಾರದು ಯಾಕಂದ್ರೆ ನಾಳೆ ಅವ್ರ ತಾಯಿ ತಂದಿ ಮಕ್ಕಳ ಏನೇನಾದ್ ಪರಿಸ್ಥಿತಿ ಗೊತ್ತಿರ್ತೈತೆ ಅದಕ್ಕಾಗಿ ಅಂತ ಕೆಲ್ಸಕ್ಕ ನಿಮ್ಮ ಕೈ ಮುಗಿದ ಕಾಲು ಬೀಳ್ತನೋ ಅದ್ರ ಅವಶ್ಯಕತೆ ಇಲ್ಲ ಒಂದ್ ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತೇರು ಸೇರುನು ಈ ರಾಜ್ಯದ ಮುಖ್ಯಮಂತ್ರಿ ಹೆಣಿವಾರ ಅನ್ನ ಬರ್ನು ಕಪ್ಪು ಬೆಳೆಗಾರ ಬರೀನು ಯಾರು ಕೂಡ ಇಂತ ಆದಿ ಏನು ಮಾಡ್ತಾ ಇದೀನಿ ತಮಗೆಲ್ಲರಿಗೂ ಕೂಡ ಶಾಂತರಾಗಿ ಕೊಡ್ಬೇಕು ಈ ಅಂಬುಲೆನ್ಸ್ ಹಾದಿ ಬಿಡಕೆ ಅಂಬುಲೆನ್ಸ್ ಕಾರಿ ಅಲ್ಲಿ ಅಂಬುಲೆನ್ಸ್ ಬಿಟ್ಟು ಕಳಿಸ್ರಿ Ama iten live zera. ಇನ್ನೊಬ್ಬರ ಹೋಟೆಲ್ಗೆ ಮಾತಾಡ್ತೀರಿ ಅಧ್ಯಕ್ಷ